ಇವತ್ತು Shakuni ಪಾತ್ರದ ಬಗ್ಗೆ ನೋಡೋಣ. ಕುತಂತ್ರಕ್ಕೆ, ಮೋಸಕ್ಕೆ, ಇನ್ಯಾವ್ಯಾವುದೋ ಕಪಟಕ್ಕೆಲ್ಲ ಶಕುನಿಯ ಹೆಸರು ದೃಷ್ಟಾಂತವಾಗಿ ಬಳಕೆ ಆಗ್ತದೆ. ಯಾರೋ ಒಬ್ಬ ವಂಚನೆ ಮಾಡಿದರೆ ಅಥವಾ ವಂಚನೆ ಮಾಡುವುದರಲ್ಲಿ ಪರಿಣತನಾದರೆ ಅವನನ್ನು ನಾವು Shakuni ಅಂತ ಕರೀತೇವೆ. ಯಾಕೆ ಹೀಗಾಯಿತು, ಈ Shakuni ಯಾಕೆ ಇಂಥ ಒಬ್ಬ ವಂಚಕನ ಹಾಗೆ ಚಿತ್ರಣಗೊಂಡಿದ್ದಾನೆ? ನಾವು ಆ ಶಕುನಿಯ ಪ್ರಕರಣವನ್ನು ವಿವರವಾಗಿ ನೋಡೋಣ. ಗಾಂಧಾರದ ರಾಜ ಸುಬಲ, ಇವನ ಮಗಳು ಗಾಂಧಾರಿ. ಈ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಮದುವೆ ಮಾಡಿಕೊಡ್ತಾರೆ. ಹೀಗೆ ಮದುವೆ ಮಾಡಿಕೊಡುವಾಗ ತನ್ನ ಅಕ್ಕನ ಜೊತೆಯಲ್ಲಿ ಈ ಶಕುನಿಯು ಹಸ್ತಿನಾವತಿಗೆ ಬಂದವ. ಹಸ್ತಿನಾವತಿಗೆ ಬಂದಿದ್ದಾನೆ. ಬಂದವರು ಕೆಲವು ಕಾಲ ಇದ್ದು ಹಿಂದೆ ಹೋಗಬೇಕು. ಆದರೆ ಹಸ್ತಿನಾವತಿಯ ವಿಶೇಷ ಏನು ಅಂತಂದರೆ, ಈ ಹೆಣ್ಣು ಕೊಟ್ಟವರು, ಹೆಣ್ಣು ತಂದವರು ಎರಡೂ ಕಡೆಯವರು ಬಂದು ಹಸ್ತಿನಾವತಿಯಲ್ಲಿ ಇರುವ ಒಂದು ವಿಶೇಷವನ್ನು ನಾವು ಕಾಣುತ್ತೇವೆ. ಜಯದ್ರಥನಿಗೆ ದುರ್ಯೋಧನ ತಂಗಿ ದುಶ್ಶಲೆಯನ್ನು ಮದುವೆ ಮಾಡಿಕೊಟ್ಟಿದ್ದಾರೆ. ಅವನು ಹೆಂಡತಿಯನ್ನು ಕರ್ಕೊಂಡು ಅವನ ಮನೆಗೆ ಹೋಗಲಿಲ್ಲ, ಅವನು ಹಸ್ತಿನಾವತಿಯಲ್ಲೇ ಇದ್ದ. ಶಕುನಿಯ ಅಕ್ಕ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಇವನು ಅಕ್ಕನ ಮನೆಯಲ್ಲೇ ಬಂದು ಕೂತಿದ್ದಾನೆ, ತನ್ನ ಮನೆಗೆ ಹೋಗಲಿಲ್ಲ. ಈ ಸೋದರ ಮಾವನ ಬಗ್ಗೆ ದುರ್ಯೋಧನಿಗೆ ವಿಶೇಷವಾದ ಆದರ ಮತ್ತು ದುರ್ಯೋಧನಿಗೆ ಯಾವುದೆಲ್ಲ ಆಗಬೇಕೋ ಅದನ್ನೆಲ್ಲ ಉಪಾಯಾಂತರಗಳಿಂದ ಮಾಡಿಸಿಕೊಡಲಿಕ್ಕೆ ಮುಂದಾದವನು ಈ Shakuni. ಪ್ರಧಾನತಃ ಶಕುನಿಯ ಸಹಾಯದ ಅಗತ್ಯ ಬರುವುದು ಪಾಂಡವರ ವಿರೋಧವಾಗಿ ದುರ್ಯೋಧನ ಅಸಹನೆ ಹೆಚ್ಚಿ ದ್ಯೂತವನ್ನಾಡುವುದಕ್ಕೆ ತೊಡಗಿದಾಗ. ಅದು ಹೇಗಾಗ್ತದಂದರೆ, ಪಾಂಡವರು ರಾಜಸೂಯವನ್ನು ಮಾಡಿ ಅವರ ವೈಭವವನ್ನೆಲ್ಲ ತೋರಿಸಿದಾಗ ದುರ್ಯೋಧನಲ್ಲಿ ಒಂದು ಅಸೂಯೆ ಹುಟ್ಟುತ್ತದೆ. ಅಯ್ಯೋ, ಪಾಂಡವರು ಇಷ್ಟು ಶ್ರೀಮಂತರಾದರಲ್ಲ, ಇಷ್ಟು ವೈಭವದಿಂದ ಇದ್ದಾರಲ್ಲ ಎಂಬ ಈ ಅಸೂಯೆಗೆ Shakuni ಸಹಾಯಕನಾಗಿ ನಿಲ್ತಾನೆ. ಯುದ್ಧ ಮಾಡಿ ಪಾಂಡವರನ್ನು ಗೆಲ್ಲುವುದು ಕಷ್ಟ, ಅದಕ್ಕೆ ಬೇಕಾಗಿ ನಾನು ದ್ಯೂತದಿಂದ ನಿನಗೆ ಗೆದ್ದು ಕೊಡ್ತೇನೆ. ಪಣವಿಟ್ಟು ಆಡುವ ಪಗಡೆ ದ್ಯೂತ, ಅದರ ಮುಖೇನ ಪಾಂಡವರನ್ನು ಸೋಲಿಸ್ತೇನೆ, ಅವರ ಸಂಪತ್ತನ್ನೆಲ್ಲ ನಿನಗೆ ವಶವಾಗುವಂತೆ ಮಾಡ್ತೇನೆ. ಸರಿ, ಪಾಂಡವರಿಗೆ ದ್ಯೂತದ ಆಹ್ವಾನ ಹೋಗ್ತದೆ. ಹಿರಿಯರೆಲ್ಲ ಬೇಡ ಅಂತಂದರೂ ದುರ್ಯೋಧನ ಹಠ ಹಿಡಿದು ಪಾಂಡವರನ್ನು ಅಂದರೆ ಧರ್ಮರಾಯನನ್ನು ಕರೆಸಿ ದ್ಯೂತಕ್ಕೆ ಸನ್ನದ್ಧತೆ ನಡೆಯುತ್ತದೆ. ಈ ದ್ಯೂತದಲ್ಲಿ ಧರ್ಮರಾಯ ತಾನೇ ಆಡ್ತಾನೆ, ಕೌರವನ ಪರವಾಗಿ Shakuni ಆಡ್ತಾನೆ. ಶಕುನಿಗೆ ದಾಳಗಳನ್ನು ತನಗೆ ಬೇಕಾದಂತೆ ಉರುಳಿಸಬಲ್ಲ ಶಕ್ತಿ ಇತ್ತಂತೆ. ದ್ಯೂತ ಪ್ರಾರಂಭ ಆಗ್ತದೆ. ಎಲ್ಲ ಸಂಪತ್ತನ್ನು ಧರ್ಮರಾಯ ಸೋಲ್ತಾನೆ. ಪತ್ನಿಯಾದ ದ್ರೌಪದಿ ಸಹಿತ ತಮ್ಮಂದಿರನ್ನು ಅಡಬಿಟ್ಟು ಸೋಲ್ತಾನೆ. ಏನೇನೋ ಪ್ರಕರಣಗಳು ನಡೀತವೆ. ಕೊನೆಗೆ ಧೃತರಾಷ್ಟ್ರ ಅವರು ಸೋತದನ್ನೆಲ್ಲ ಹಿಂದೆ ಕೊಡ್ತಾನೆ.
ಇದರಿಂದ ಏನಾಯಿತು? ಯಾವ ಉದ್ದೇಶಕ್ಕಾಗಿ ಪಾಂಡವರೊಂದಿಗೆ ದ್ಯೂತವನ್ನಾಡಿದರೋ, ಅರ್ಥಾತ್ ಅವರ ಸಂಪತ್ತನ್ನು ಸೆಳೆಯುವ ಉದ್ದೇಶ ಇತ್ತೋ, ಅದು ಈಡೇರುವುದಿಲ್ಲ. ಹೀಗೆ ಪಾಂಡವರು ಸೋತದನ್ನೆಲ್ಲ ಮತ್ತೆ ಪಡೆದುಕೊಂಡು ಇಂದ್ರಪ್ರಸ್ಥಕ್ಕೆ ಹೋಗಬೇಕಾದ್ರೆ ದುರ್ಯೋಧನ ಹಠ ಮಾಡಿ ಇನ್ನೊಂದು ದ್ಯೂತ ಆಡುವುದಕ್ಕೆ Shakuni ಯ ಪ್ರೇರಣೆಯಿಂದ ಪಾಂಡವರನ್ನು ಬರೆಸ್ತಾನೆ. ಹೀಗೆ ಬಂದ ಪಾಂಡವರು ದ್ಯೂತಕ್ಕೆ ಸಿದ್ಧರಾಗ್ತಾರೆ. ಧರ್ಮರಾಯನೆದುರು ಒಂದೇ ಒಂದು ಆಟ ಇರುವುದು ಏನು? ಒಂದು ಸಲ ದಾಳ ಎಸೆಯುವುದು. ಗೆದ್ದರೆ ಅವರ ರಾಜ್ಯ ಎಲ್ಲ ಕೌರವರಿಗೆ, ಸೋತರೆ ಕೌರವರ ರಾಜ್ಯ ಪಾಂಡವರಿಗೆ. ಯಾರು ಸೋತರೋ ಅವರು 12 ವರ್ಷ ವನವಾಸವನ್ನು ಮಾಡಬೇಕು, 1 ವರ್ಷ ಅಜ್ಞಾತವನ್ನು ಮಾಡಬೇಕು. ಇದು ಪಣದ ನಿಯಮ. ಏನೋ ಎಲ್ಲ ಗೊತ್ತಿದ್ದ ಹಾಗೆ Shakuni ದಾಳ ಬೆಸೆದು ಧರ್ಮರಾಯನು ಸೋಲಿಸಿದ, ಪಾಂಡವರು ವನವಾಸಕ್ಕೆ ಹೋದರು. ಇದು Shakuni ದುರ್ಯೋಧನಿಗೆ ಮಾಡಿದ ದೊಡ್ಡ ಸಹಾಯ. ಇದೇ Shakuni ತನ್ನ ಈ ಕುಬುದ್ಧಿಯಿಂದ ಪಾಂಡವರ ದ್ವೇಷಕ್ಕೆ ಕಾರಣನಾಗಿ ಕುರುಕ್ಷೇತ್ರದಲ್ಲಿ ಸಹದೇವನಿಂದ ಸತ್ತೋಗ್ತಾನೆ. ಇದು Mahabharata ದಲ್ಲಿ ಬರುವ Shakuni ಯ ಚಿತ್ರಣ. ಅವನು ಅನೇಕ ಉಪಾಯಾಂತರಗಳನ್ನೆಲ್ಲ ಬೋಧನೆ ಮಾಡ್ತಾನೆ, ಹೇಗೆ ಶತ್ರುಗಳ ನಾಶ ಮಾಡಬೇಕು ಅಂತ ದುರ್ಯೋಧನ ಹೇಳಿಕೊಡ್ತಾನೆ. ಅಂದರೆ ನಾನಾ ವಿಧವಾಗಿ ದುರ್ಯೋಧನ ಬುದ್ಧಿ ವಕ್ರವಾಗುವ ಹಾಗೆ ಮಾಡಿದವನು Shakuni. ಇದು ಮೇಲ್ನೋಟದ ಕಥೆಯಾದರೆ, ಇನ್ನೊಂದು ಪುರಾಣೋಕ್ತವೋ ಅಂತ ನನಗೆ ಗೊತ್ತಿಲ್ಲ, ಪ್ರಚಲಿತದಲ್ಲಿರುವ ಒಂದು ಕಥೆ ಇದೆ. ಈ Shakuni ಕೌರವನಿಗೆ ನಿಜವಾಗಿ ಉಪಕಾರ ಮಾಡಿದನೋ ಅಲ್ಲ ಅವನ ನಾಶಕ್ಕೆ ಕಾರಣನಾದನೋ ಅಂತ. ಗಾಂಧಾರಿಯನ್ನು ಧೃತರಾಷ್ಟ್ರ ವಿವಾಹ ಆಗುವುದಕ್ಕೆ ಮೊದಲೇ ಅವಳಿಗೊಂದು ವೈಧವ್ಯ ಯೋಗ ಇತ್ತಂತಂದರೆ ಗಂಡ ಸಾಯುವ ಒಂದು ಯೋಗ. ಅದನ್ನು ನಿವಾರಿಸುವುದಕ್ಕಾಗಿ ಗಾಂಧಾರದಲ್ಲಿ ಅವಳಿಗೆ ಆಡಿನ ಜೊತೆಯಲ್ಲಿ ಒಂದು ವಿವಾಹ ಮಾಡ್ತಾರೆ. ಆಡು ಸತ್ತೋಗ್ತದೆ, ಇವಳು ಆಡನ್ನು ಮದುವೆ ಆದರೂ ಇವಳು ವಿಧವೆ ಆಗ್ತಾಳೆ. ಆದರೆ ಅದನ್ನು ಮುಚ್ಚಿಟ್ಟು ಧೃತರಾಷ್ಟ್ರನಿಗೆ ಗಾಂಧಾರಿಯನ್ನು ಮದುವೆ ಮಾಡಿ ಕೊಡ್ತಾರೆ. ಹೀಗೆ ಮೋಸ ಮಾಡಿದ್ದು ಧೃತರಾಷ್ಟ್ರನಿಗೆ ಗೊತ್ತಾದಾಗ ಅವ ಏನು ಮಾಡ್ತಾನೆ, ಈ Shakuni ಯನ್ನು ಇವನ 100 ಮಂದಿ ಸಹೋದರನ್ನು ಸೆರೆಮನೆಗೆ ಹಾಕ್ತಾನೆ. ಅವರಿಗೆ ಸೆರೆಮನೆಯಲ್ಲಿ ಏನು ಅಂತಂದರೆ ಒಂದು ಹೊತ್ತಿಗೆ ಒಬ್ಬನಿಗೆ ಸಾಕಾಗುವಷ್ಟು ಮಾತ್ರ ಆಹಾರ ಕೊಡೋದು. ಅವರು 100 ಮಂದಿ ಇದ್ದಾರೆ. ಇವರೆಲ್ಲ ಯೋಚನೆ ಮಾಡ್ತಾರೆ, ಹೀಗಾದ್ರೆ ನಾವೆಲ್ಲರೂ ಸತ್ತೋಗ್ತೇವೆ, ಇಂಥ ಒಂದು ಸೆರೆಮನೆಗೆ ಹಾಕಿದ ಇವರ ವಿರುದ್ಧ ನಾವು ಸೇಡು ತೀರಿಸಿಕೊಳ್ಳೇಬೇಕು. ಅದಕ್ಕೆ ಬೇಕಾಗಿ ತಮಗೆ ಕೊಟ್ಟ ಅಷ್ಟು ಆಹಾರವನ್ನು ಒಬ್ಬನಿಗೇ ಕೊಟ್ಟರು. ಅಂದರೆ ತಮ್ಮಲ್ಲಿ ಬುದ್ಧಿವಂತ Shakuni ಅವನಿಗೆ ಕೊಟ್ಟು ಅವನು ಉಳಿಯುವ ಹಾಗೆ ಮಾಡ್ತಾರೆ. ಕಾಲಕ್ರಮೇಣ ಎಲ್ಲ ಸತ್ತೋಗ್ತಾರೆ, Shakuni ಒಬ್ಬ ಉಳಿಯುತ್ತಾನೆ, ಅವನನ್ನು ಹೊರಗೆ ಬಿಡ್ತಾರೆ. ಬಿಟ್ಟ ಮೇಲೆ ಅವನು ಈ ದುರ್ಯೋಧನನ ಸ್ನೇಹವನ್ನು ಸಂಪಾದನೆ ಮಾಡಿಕೊಂಡು ಅವನ ತಂದೆಯ ದೇಹದ ಎಲುಬುಗಳಿಂದ ತಯಾರಿಸಿದ ದಾಳದಲ್ಲಿ ದ್ಯೂತಾಡೋದು. ಅಂದರೆ ಆ ದಾಳಗಳು ಅವನ ತಂದೆಯ ಎಲುಬುಗಳಾದ್ದರಿಂದ ಅವು ಬೇಕಾದ ಹಾಗೆ ಕೇಳ್ತವೆ ಅಂತ ಪ್ರತೀತಿ. ದುರ್ಯೋಧನ ಸ್ನೇಹ ಮಾಡಿ ಪಾಂಡವರ ಜೊತೆಯಲ್ಲಿ ಅವನಿಗೆ ವಿರೋಧ ಹುಟ್ಟುವ ಹಾಗೆ ಮಾಡಿ ದ್ಯೂತವನ್ನೂ ಆಡುವ ಹಾಗೆ ಮಾಡಿ ಪಾಂಡವರನ್ನು ಸೋಲಿಸಿದ. ಪಾಂಡವರನ್ನು ಸೋಲಿಸಿದ್ರಿಂದ ಉಪಕಾರ ಅಲ್ವೋ ಕೇಳಿದರೆ, ಪಾಂಡವರ ಕ್ರೋಧ ದುರ್ಯೋಧನ ವಿರುದ್ಧ ತಿರುಗಿ ಯುದ್ಧದಲ್ಲಿ ದುರ್ಯೋಧನ ತನ್ನ ತಮ್ಮಂದಿರನ್ನು ಕಳ್ಕೊಂಡು ಒಂಟಿಯಾಗಿದ್ದು ತಾನು ಸಾಯುವ ಹಾಗಾಯಿತು. ಆ ಯುದ್ಧದಲ್ಲಿ Shakuni ಯು ಸತ್ತ, ಅದು ಬೇರೆ ಪ್ರಶ್ನೆ. ಆದರೆ ಹೀಗೆ ತನ್ನ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ Shakuni ಗೆ ಹಿನ್ನೆಲೆ ಉಂಟು ಅನ್ನೋದು ಒಂದು ಕಥೆ ಬೇರೆ ಕಡೆಯಲ್ಲಿ ಕೇಳಿ ಬರ್ತದೆ. ಏನಿದ್ದರೂ ತನಗೆ ಯಾವುದನ್ನು ಮಾಡಬೇಕು ಅಂತ ಇದೆಯೋ ಅದನ್ನು ಮಾಡುವಲ್ಲಿ ಉಪಾಯಾಂತರಗಳನ್ನು ಅವಲಂಬಿಸುವಾಗ, ಮೋಸ ಮಾಡುವಾಗ, ವಂಚನೆ ಮಾಡುವಾಗ ಇವನು Shakuni ಬುದ್ಧಿ ಮಾಡ್ತಾನೆ ಅನ್ನುವ ಒಂದು ಹೇಳಿಕೆ ಪ್ರಸಿದ್ಧವಾಗಿರುವುದರಿಂದ ಪ್ರಖ್ಯಾತನಾಗಿ ಅಲ್ಲದಿದ್ದರೂ ಕುಖ್ಯಾತನಾಗಿ Shakuni ಇವತ್ತಿಗೂ ಕೂಡ ಉಳ್ಕೊಂಡಿದ್ದಾನೆ. Shakuni ಇಷ್ಟೆಲ್ಲ ದುರ್ಯೋಧನಿಗೆ ಪ್ರಚೋದನೆ ಪ್ರೇರಣೆಗಳನ್ನು ಕೊಟ್ಟರೂ ಸ್ವತಃ ಯುದ್ಧೋತ್ಸಾಹಿ ಅಲ್ಲ. ಯುದ್ಧ ಇಲ್ಲದೆ ವಿರೋಧಿಗಳನ್ನು ಗೆಲ್ಲುವುದು ಹೇಗೆ ಎನ್ನುವ ತಂತ್ರವನ್ನು ಹೆಣೆಯುವುದರಲ್ಲೇ Shakuni ಪ್ರಸಿದ್ಧನಾದವ. ಯುದ್ಧ ಮಾಡಿದರೂ ಕೂಡ ಗೆದ್ದುಕೊಡುವ ಸಾಮರ್ಥ್ಯ ಅವನಲ್ಲಿಲ್ಲ. ಅದನ್ನು ನಾವು Mahabharata ದ ಕೊನೆಯಲ್ಲಿ ನಡೆಯುವ ಕುರುಕ್ಷೇತ್ರ ಯುದ್ಧದಲ್ಲಿ ಕಾಣ್ತೇವೆ. Shakuni ಸೇನಾಧಿಪತಿಯಾಗಲಿಲ್ಲ, ಅವನು ಧನುರ್ವಿದ್ಯೆಯಲ್ಲಿ ಪರಿಣತನಾಗಲಿಲ್ಲ, ವಿರೋಧಿಗಳನ್ನು ಸೋಲಿಸುವಲ್ಲಿ ಅವನ ಕೊಡುಗೆ ಏನೇನೂ ಇಲ್ಲ. ಅವನು ದ್ಯೂತದಲ್ಲಿ ಪಳಗಿದ ಮಾತ್ರ. ಹಾಗಾಗಿಯೇ ಈ ದ್ಯೂತದಿಂದ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣನಾದವ Shakuni, ದ್ರೌಪದಿಯ ಮಾನಹರಣದ ಪ್ರಯತ್ನ ಮಾಡುವುದಕ್ಕೂ ಹಿನ್ನೆಲೆಯಲ್ಲಿದ್ದವ Shakuni, ತಾವು ಸೋಲುವುದಕ್ಕೆ ವನವಾಸ ಅಜ್ಞಾತವಾಸಾದಿ ಕಷ್ಟಗಳನ್ನು ಅನುಭವಿಸುವುದಕ್ಕೆ ಕಾರಣ Shakuni ಎಂಬ ನೆಲೆಯಿಂದ ಪಾಂಡವರಲ್ಲಿ ಒಬ್ಬನಾದ ಸಹದೇವ ಕುರುಕ್ಷೇತ್ರದಲ್ಲಿ Shakuni ಯನ್ನು ನಿರಾಯಾಸವಾಗಿ ಕೊಂದು ಮುಗಿಸ್ತಾನೆ. ಇಲ್ಲಿಗೆ ಕುತಂತ್ರದ Shakuni ಯ ಕಥೆಯು ಮುಗಿಯುತ್ತದೆ.